ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, Timsagar road, Banashankari ITI college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307.
May ತಿಂಗಳ ಎರಡನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ ದ್ವಾದಶಿ ರಾಶಿಗಳ ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ತಿಳಿಯೋಣ. ಈ ವಾರದ ಚಂದ್ರನ ಸಂಚಾರ ಪುಷ್ಯ ನಕ್ಷತ್ರದಿಂದ ಸ್ವಾತಿವರೆಗೆ ಇರುತ್ತದೆ. ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ವಸಂತ ಋತುವಿನಲ್ಲಿ ವೈಶಾಖ ಮಾಸದ ಶುದ್ಧ ಸಪ್ತಮಿಯಿಂದ ಚತುರ್ದಶಿವರೆಗೆ, ಅಂದರೆ 4/5/2025ರಿಂದ 11/5/2025ರವರೆಗೆ 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಮೇಷರಾಶಿ. ವಾರದ ಮೊದಲಲ್ಲಿ ಬುಧ ನಿಮ್ಮ ರಾಶಿಗೆ ಬರುತ್ತಾನೆ. ಉಳಿದ ಮೂರು ಗ್ರಹಗಳು ವ್ಯಯಸ್ಥಾನವಾದ ಮೀನದಲ್ಲಿ ಇರುತ್ತದೆ. ಇದರಿಂದ ಹೆಚ್ಚು ವ್ಯತ್ಯಾಸವಾಗದಿದ್ರೂ ಕೂಡ ನಿಮ್ಮ ರಾಶಿಗೆ ಬರುವ ಬುಧನಿಂದ ನಿಮಗೆ ರಕ್ಷಣೆ ಇದೆ. ಮನೆಯಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಇರಲಿ. ಹಣಕಾಸು ವ್ಯವಹಾರವನ್ನ ಜಾಣ್ಮೆಯಿಂದ ನಿಭಾಯಿಸಿಕೊಳ್ಳಿ. ಯಾವುದೇ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸಬೇಡಿರಿ. ನಿಮ್ಮಲ್ಲಿ ತಾಳ್ಮೆ ಇರಬೇಕು. ಕೋಪ ಕಡಿಮೆ ಮಾಡಿಕೊಳ್ಳಿ. ವೈಕುಂಠ ಏಕಾದಶಿ ದಿವಸ ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡೆಯಿರಿ. ವೃಷಭ ರಾಶಿ. 11ನೇ ಮನೆ ಲಾಭಸ್ಥಾನದಲ್ಲಿ ಮೂರು ಮಿತ್ರ ಗ್ರಹಗಳು ಸೇರಿ ನಿಮಗೆ ಒಂದು ರಾಜಯೋಗ ಆಗಿದೆ. ಇದರಿಂದ ನಿಮಗೆ ಧನ ಲಾಭ, ಆಭರಣ ಲಾಭ, ವಸ್ತ್ರ ಲಾಭ, ಖರ್ಚುಗಳು ಇದ್ರೂ ಕೂಡ ನಿಭಾಯಿಸಬಲ್ಲಿರಿ. ಬುಧ 12ನೇ ಮನೆಗೆ ಬರುವುದು ಸ್ವಲ್ಪ ನಷ್ಟ ತೋರಿಸುತ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ ಗುರುಬಲ ಬರುವುದರಿಂದ ನಷ್ಟ ತಾತ್ಕಾಲಿಕ. ಮೂರನೇ ಮನೆಯಲ್ಲಿ ಕುಜ ನಿಮ್ಮ ಶಕ್ತಿ ಧೈರ್ಯವನ್ನ ಹೆಚ್ಚಿಸುತ್ತಾನೆ. ಪ್ರತಿದಿನ ಶಿವ ಪಂಚಾಕ್ಷರಿ ಮಂತ್ರ ಜಪ ಮಾಡಿ. ಬುಧವಾರ ಪಾರಿವಾಳಕ್ಕೆ ಹೆಸರು ಕಾಳು ಹಾಕಿರಿ. ಮಿಥುನ ರಾಶಿ. 11ನೇ ಮನೆಗೆ ನಿಮ್ಮ ರಾಶಿಯ ಅಧಿಪತಿ ಪ್ರವೇಶದಿಂದ ಅಧಿಕ ಧನಲಾಭ, ವೈಯಕ್ತಿಕ ಜೀವನದಲ್ಲಿ ಬೆಳವಣಿಗೆ, ಸಮೃದ್ಧಿ. 10ರಲ್ಲಿ ಶುಕ್ರ, ರಾಹು, ಶನಿ ಮೂವರು ನಿಮ್ಮ ರಾಶಿಗೆ ಮಿತ್ರ ಗ್ರಹಗಳಾಗಿ ಇರುವುದರಿಂದ ವೃತ್ತಿಯಲ್ಲಿ ಬಹಳ ಅಭಿವೃದ್ಧಿ ಇದೆ. ಸಂಬಳ ಹೆಚ್ಚಾಗಬಹುದು, ಬಡ್ತಿ ಸಿಗಬಹುದು. ಒತ್ತಡಗಳ ನಡುವೆ ಕೂಡ ಜೀವನ ಸರಾಗವಾಗಿ ಸಾಗುತ್ತದೆ. ದೈವ ಅನುಗ್ರಹ ಇದೆ. ಮನೆ ಹಿರಿಯರ ಮನಸ್ಸು ನೋಯಿಸಬೇಡಿ. ಹಸಿರು ಬಟ್ಟೆ, ಹೆಸರು ಕಾಳು ದಾನ ಮಾಡಿರಿ.
ಕಟಕ ರಾಶಿ. ನಿಮ್ಮ ರಾಶಿಯಲ್ಲಿ ನೀಚ ಮಂಗಳ ಇದ್ದು ಒತ್ತಡಗಳನ್ನು ಕೊಡುತ್ತಾನೆ. 9ನೇ ಮನೆಯಲ್ಲಿ ಶನಿ, ಶುಕ್ರ, ರಾಹು ಇದ್ದು ನಿಮಗೆ ಸರ್ವತೋಮುಖ ಪ್ರಗತಿ ಇದೆ. ಆಧ್ಯಾತ್ಮಿಕ ಚಿಂತನೆ ಮಾಡುತ್ತೀರಿ. ಗುರುಗಳ ಸಾಧು ಸಂತರ ದರ್ಶನ ಭಾಗ್ಯ ಇದೆ. ಗುರುಬಲವು ಇರುವುದರಿಂದ ಸತ್ಫಲಗಳು ಹೆಚ್ಚು ಇದೆ. ಪ್ರತಿ ಮಂಗಳವಾರ ಶ್ರೀ ಗಣಪತಿಗೆ ಕರ್ಕಿ ಪತ್ರೆ ಅರ್ಪಿಸಿರಿ. ಕೇಸರಿ ಕುಂಕುಮದಿಂದ ಅರ್ಚನೆ ಮಾಡಿಸಿರಿ. ಸಿಂಹರಾಶಿ. 8ರಲ್ಲಿ ಶನಿ ಬಹಳ ಸಂಕಷ್ಟಗಳನ್ನ ಕೊಡುತ್ತಾನೆ. 9ನೇ ಮನೆಯ ಬುಧ ಸಹ ನಷ್ಟ ಉಂಟು ಮಾಡುತ್ತಾನೆ. 10ನೇ ಮನೆಯ ಗುರು 11ನೇ ಮನೆಗೆ ಬಂದಾಗ ನಿಮಗೆ ಸ್ವಲ್ಪ ಹಗುರವಾಗುತ್ತದೆ. ಧನಲಾಭ ಇದೆ. ಕಗ್ಗಂಟುಗಳನ್ನ ಬಿಡಿಸಿಕೊಳ್ಳುತ್ತದೆ. ಈಗ ಸ್ವಲ್ಪ ಏರುಪೇರಿನ ಜೀವನ. ಎಚ್ಚರದಿಂದ ನಡೆಯಬೇಕು, ನಿಭಾಯಿಸಬೇಕು. ಆರೋಗ್ಯ ಜೋಪಾನ. ವಿಷ್ಣು ಸಹಸ್ರನಾಮ ಪಠಿಸಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಶ್ರೀ ಆಂಜನೇಯನ ದೇವಸ್ಥಾನದಲ್ಲಿ ದೀಪ ಬೆಳಗಿಸಿ ಹನುಮಾನ ಚಾಲೀಸ ಪಠಿಸಿರಿ. ಕನ್ಯಾ ರಾಶಿ. 7ರಲ್ಲಿ ಶನಿ, ಶುಕ್ರ, ರಾಹು ಮೂವರು ನಿಮಗೆ ಉಪಕಾರಿಗಳಲ್ಲ. ಇದರಿಂದ ತೊಂದರೆ ಹೆಚ್ಚು. 8ನೇ ಮನೆಯಲ್ಲಿರುವ ಬುಧ ಕೊಂಚ ಅನುಕೂಲಗಳನ್ನು ಕೊಡುತ್ತಾನೆ. 9ರ ಗುರುವಿನ ರಕ್ಷೆ ಇದೆ. ಆದರೆ ಗುರು 10ನೇ ಮನೆಗೆ ಪ್ರವೇಶವಾಗುತ್ತಿದ್ದಾನೆ. ಇದು ಸ್ಥಾನ ಭ್ರಷ್ಟತೆಯನ್ನ ಸೂಚಿಸುತ್ತದೆ. ವೃತ್ತಿ ಕ್ಷೇತ್ರದಲ್ಲಿ ಜಾಗರೂಕರಾಗಿರಿ. ಭೂಮಿಯಿಂದ ಲಾಭ. ಲಲಿತ ಸಹಸ್ರನಾಮ ಜಪ ಮಾಡಿರಿ. ದುರ್ಗಾ ಮಾತೆಗೆ ಕುಂಕುಮ ಅರ್ಚನೆ ಮಾಡಿಸಿರಿ. ತುಲಾರಾಶಿ. 6ನೇ ಮನೆಯಲ್ಲಿ ಶನಿ, ರಾಹು, ಶುಕ್ರ ಇರುವುದು ನಿಮಗೆ ತುಂಬಾ ಅನುಕೂಲ. ಹಣಕಾಸು ಸ್ಥಿತಿ ಸುಗಮವಾಗಿರುತ್ತದೆ. 7ರಲ್ಲಿ ಬುಧ ಇದ್ದು ಸಹ ನಿಮಗೆ ರಕ್ಷೆ. ಸ್ವಲ್ಪ ದಿನಗಳಲ್ಲಿ ಗುರು 9ನೇ ಮನೆಗೆ ಪ್ರವೇಶವಾದಾಗ ಇನ್ನೂ ಹೆಚ್ಚಿನ ಅನುಕೂಲಗಳು ಸಿದ್ಧಿಸುತ್ತದೆ. ಗುರುವಾರ ಶ್ರೀ ದತ್ತ ಮಂದಿರದಲ್ಲಿ ಕಡಲೆಬೇಳೆ ಪಾಯಸ ಮಾಡಿ ನೈವೇದ್ಯ ಮಾಡಿ ಪ್ರಸಾದ ಹಂಚಿ ಬನ್ನಿರಿ. ವೃಶ್ಚಿಕ ರಾಶಿ. ಪಂಚಮ ಶನಿ ಪ್ರಾರಂಭವಾಗಿದೆ. ರಾಹು, ಶುಕ್ರ, ಶನಿಯ ಜೊತೆ ಇದ್ದು ಕೊಂಚ ಏರುಪೇರಿನ ಜೀವನ. 6ರಲ್ಲಿ ಬುಧ, 7ರಲ್ಲಿ ಗುರು ಇದ್ದಾರೆ. ಮಿಶ್ರ ಫಲ ಅನುಭವಿಸುತ್ತಿದ್ದೀರಿ. ಆದರೆ ಹೇಳಿಕೊಳ್ಳುವಂತ ಯಾವುದೂ ಕೆಲಸಗಳು ನಡೆಯುತ್ತಿಲ್ಲ. ನಿಧಾನಗತಿಯ ಜೀವನ. ಈಗ ನಿಮಗೆ ತಾಳ್ಮೆ ಹೆಚ್ಚು ಅವಶ್ಯಕತೆ ಇರುತ್ತದೆ. ಪ್ರತಿದಿನ ಶನೇಶ್ವರ ಮಂತ್ರ ಜಪ ಮಾಡಿರಿ. ಪ್ರತಿದಿನ ಶನಿವಾರ ಮಧ್ಯಾಹ್ನ ಕಾಕಿಗೆ ಆಹಾರ ಹಾಕಿರಿ. ಧನುರಾಶಿ. ಗುರು 6ರಲ್ಲಿದ್ದು ಅನಾರೋಗ್ಯ ಕೊಡುತ್ತಾನೆ. ಹಣಕಾಸಿನ ಖರ್ಚು ಬಹಳ ಇರುತ್ತದೆ. ಆದರೆ ಇನ್ನು ಕೆಲವೇ ದಿನಗಳಲ್ಲಿ ಗುರು ಬಲ ಬರುತ್ತದೆ. ರಾಹು ಸಹ 3ನೇ ಮನೆಗೆ ಬರುತ್ತಾನೆ. ಹಣಕಾಸಿನ ಬಲ, ನೆರವು, ಆರೋಗ್ಯ ಸುಧಾರಣೆ, ಅವಿವಾಹಿತರಿಗೆ ವಿವಾಹ ಭಾಗ್ಯ, ಹೊಸ ಕೆಲಸ ಸಿಗುವುದು, ಹೀಗೆ ಬಹಳ ಶುಭ ಫಲ ಇವೆ. ಈಗ ಸದ್ಯಕ್ಕೆ ಸಹನೆ ಇರಲಿ, ಮುಂದೆ ಎಲ್ಲವೂ ಒಳ್ಳೆಯದಾಗಲಿದೆ. ನಿಮಗೆ ಕಾಳಸರ್ಪ ಶಾಂತಿ ಅವಶ್ಯಕತೆ ಇದೆ. ಹರಿಯುವ ನದಿ ನೀರಲ್ಲಿ ಒಂದು ತಾಮ್ರದ ನಾಣ್ಯವನ್ನ ಹರಿ ಬಿಟ್ಟು ಬನ್ನಿರಿ. ಮಕರ ರಾಶಿ. ಈಗ ನಿಮಗೆ ಒಳ್ಳೆ ಕಾಲ. 3ರಲ್ಲಿ ಶನಿ, ರಾಹು, ಶುಕ್ರ, 5ನೇ ಮನೆಯಲ್ಲಿ ಗುರು, 4ನೇ ಮನೆಯಲ್ಲಿ ಬುಧ. ಸಮಯ ಬಹಳ ಚೆನ್ನಾಗಿದ್ದು ಒಳ್ಳೆ ಅವಕಾಶಗಳು ಸಿಗುವ ಸಮಯ. ಸ್ವಲ್ಪ ಮಟ್ಟಿನ ಪ್ರಯತ್ನದಲ್ಲೇ ಗುರಿ ಮುಟ್ಟುತ್ತೀರಿ. ಶ್ರಮ ಕಡಿಮೆ, ಫಲ ಹೆಚ್ಚು. ಗುರುವಿನ ಮಾರ್ಗದರ್ಶನ ಅವಶ್ಯವಿರುತ್ತದೆ. ಪ್ರತಿದಿನ ಶಿವ ಸಹಸ್ರನಾಮ ಜಪ ಮಾಡಿರಿ.
ಕುಂಭರಾಶಿ. ಇನ್ನು ಕೆಲವೇ ದಿನಗಳಲ್ಲಿ ಗುರುಬಲ ಬರಲಿದೆ. ಸಾಡೆಸಾತಿಯ ಪ್ರಭಾವ ಇದ್ರೂ ಕೂಡ ಗುರುವಿನ ಅನುಗ್ರಹ ದೊರೆಯುವುದರಿಂದ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ಈಗ ಎರಡನೇ ಮನೆಯಲ್ಲಿ ಶುಕ್ರ ಒಳ್ಳೆ ಧನ ಲಾಭ ಕೊಡುತ್ತಾನೆ. ಮೂರರಲ್ಲಿ ಬುಧ ಸಹ ಶುಭ ಫಲ ನೀಡುತ್ತಾನೆ. ಕೆಲವು ದಿನಗಳಲ್ಲಿ ಗುರು ಬದಲಾವಣೆ ಆಗುತ್ತಾನೆ. ನಿಮ್ಮ ನಿರೀಕ್ಷೆಗಳೆಲ್ಲ ಫಲಿಸುತ್ತದೆ. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ನೀರಲ್ಲಿ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿರಿ. ಮೀನರಾಶಿ. ನಿಮಗೆ ಈಗ ಕೊಂಚ ಗಂಭೀರ ಸಮಯ. ಈಗ ಎಷ್ಟು ತಾಳ್ಮೆಯಿಂದ ಇದ್ದರೆ ಅಷ್ಟು ಒಳ್ಳೆಯದು. ಸಾಡೆ ಸಾತಿಯ ಶನಿ ಪ್ರಭಾವ ನಿಮ್ಮನ್ನ ಬಹಳ ಕೆಂಗೆಡಿಸ್ತಿದೆ. ಹಣಕಾಸು ನೀರಿನಂತೆ ಖರ್ಚಾಗ್ತಿದೆ. ಯಾರಿಂದಲೂ ಕೂಡ ಈ ಸಮಯದಲ್ಲಿ ಹಣಕಾಸಿನ ಸಹಾಯ ಪಡೆಯಬೇಡಿರಿ. ಅನಾರೋಗ್ಯ, ಕೌಟುಂಬಿಕ ಕಿರಿಕಿರಿ ಇಂಥವುಗಳನ್ನ ಅನುಭವಿಸ್ತಿದ್ದೀರಿ. ಆದಷ್ಟು ಗುರುಗಳ ಮಾರ್ಗದರ್ಶನ ಪಡೆಯಿರಿ. ಗುರುದಕ್ಷಿಣೆ ಅರ್ಪಿಸಿರಿ. ಗುರುಗಳ ಮನಸ್ಸು ನೋಯಿಸದಿರಿ. ದೇವರ ಧ್ಯಾನ ಮಾಡಿ. ಸಹನೆಯಿಂದ ಇರಿ. ಕೆಲಸಗಳು ನೀವೆಂದುಕೊಂಡಂತೆ ನಡೆಯುವುದಿಲ್ಲ, ನಿಧಾನವಾಗುತ್ತವೆ. ಸರ್ಪ ಶಾಂತಿ ಮಾಡಿಸಿರಿ. ಮಧ್ಯ ಬೆರಳಿಗೆ ಕುದುರೆ ನಾಲಿನ ಉಂಗುರ ಧರಿಸಿರಿ ಅಥವಾ ನೀಲಿಮಣಿ ಧರಿಸಿರಿ.